ಶಾಸಕಾಂಗ ಪಕ್ಷ ತೀರ್ಮಾನ ಮಾಡಬೇಕು, ಪಕ್ಷದ ವರಿಷ್ಠರು ತೀರ್ಮಾನ ಮಾಡಬೇಕು, ಸನ್ಮಾನ್ಯ ನಮ್ಮ ನಾಯಕರಾದ ಸಿದ್ದರಾಮಯ್ಯನವರು ಆಶೀರ್ವಾದ ಮಾಡಬೇಕು. ಅವ್ರು ಹೇಳ್ಬೇಕು ನನಗೂ, rayareddy ನೀನು ತಗ ಇದು ಅಂತೇಳಿ.
ಖಾತೆ CM
Who knows?
CM CM ಸ್ಥಾನ.
ಅದಕ್ಕೆ ಯಾವಾಗ ಯಾವ ಟೈಮ್ನಾಗ ಯಾರಿಗೆ ಏನು ಬರುತ್ತೆ ಗೊತ್ತಿಲ್ಲ. ಏನು ಡೆಮೋಕ್ರಸಿನಲ್ಲಿ ಏನು ಮೋದಿಯವ್ರು ಪ್ರಧಾನಮಂತ್ರಿ ಆಗ್ತಾರೆ ಅಂತ ಗೊತ್ತಿತ್ತಾ? ಇಲ್ಲ. ಯಾರು ಯಾವ ಟೈಮ್ನಲ್ಲಿ ಏನಾಗ್ತಾರೆ ಅಂತ ಗೊತ್ತಿಲ್ಲ. Who knows?
Sir, ಸಿದ್ದರಾಮಯ್ಯನವರು ಡಿಸೈಡ್ ಮಾಡಿ
ನನಗೆ ಹಂಗೆ ಅನಿಸುತ್ತೆ. ಪಕ್ಷ ಅಂದರೆ ಪಕ್ಷ ತೀರ್ಮಾನ ಮಾಡುತ್ತೆ ಅಲ್ಟಿಮೇಟ್ಲಿ.
ಅಲ್ಲ, ಬಹುತೇಕರು ಅದನ್ನೇ ಹೇಳಿರೋದು ಮಿನಿಸ್ಟರ್ಗಳೆಲ್ಲ.
ಆದರೆ ಅವರು ಆದರೆ ಏನು ತಪ್ಪಿಲ್ಲ ಅಂತ ಹೇಳಿದ್ನಲ್ರಿ.
ಈಗ ಆರ್ಥಿಕ ಸಲಹೆಗಾರ ಮುಂದಿನ ಹುದ್ದೆ ಮತ್ತು CM sir.
Thank you.
sir, ಮತ್ತೊಂದ್ ಕಡೆ Sir ತಾವು ಹೇಳ್ತೀವಿ ಸರ್, ಬದಲಾವಣೆ ಪ್ರಶ್ನೆನೇ ಬರಂಗಿಲ್ಲ ಅಂತ, ಇಂಥವೆಲ್ಲ ಯಾಕೆ ಚರ್ಚೆಗಳು ಇದಾಗ್ತಾವಂತ ಸರ್?
ಈಗ ಇಂಥವೆಲ್ಲ ಯಾಕೆ ಬರ್ತದೆ ಅಂದರೆ, ನಾಳೆ ಕೋರ್ಟ್ನಾಗ ಹಿಂಗಾದ್ರೆ ಹಂಗೆ ತಮ್ಮಷ್ಟಕ್ಕೆ ತಾವೇ ಊಹೆ ಮಾಡ್ಕೊಂಡು ಸಂತೋಷ ಪಡ್ಲಿಕ್ಕೆ. ಈಗ ನಾನು ಸಂತೋಷ ಪಡ್ಲಿಕ್ಕೆ ನನಗೇನು ಹೋಗೋದಿದೆ? ಆದ್ರೆ ಲಾಟ್ರಿ ಹೊಡಿತಪ್ಪ. Who knows, I may be a chief minister.
Lottery ಹೊಡೆಯುವಂಥ ಸಾಧ್ಯತೆ ಭಾಳ ಇದೆ ಸರ್.
ಯಾಕಂದರೆ ಏನಾಗಿದೆ ಗೊತ್ತಾ, ಸರ್ವೀಸಲ್ಲಿ ಏನಾಗುತ್ತೆ, ನಿರ್ದಿಷ್ಟವಾಗಿ ಇಂತಿಂಥ ವ್ಯಕ್ತಿ ಪ್ರಮೋಷನ್ ಅಂತ ಇರ್ತದೆ. ಇಲ್ಲಿ ಹಂಗಿಲ್ವಲ್ಲ, anybody can be a CM tomorrow, anybody can be a PM tomorrow.
CM.
ಹೀಗಾಗಿ ನಾನು ಕ್ಲೇಮ್ ಮಾಡಲಿಕ್ಕೆ I am A senior. ಯಾವಾಗ ಎಲೆಕ್ಟ್ ಆದದ್ರಲ್ಲಿ ಹೈದರಾಬಾದ್ ಕರ್ನಾಟಕದಲ್ಲಿ ನಾನು highest senior, plus Lingayat ಕಮ್ಯುನಿಟಿಯಲ್ಲಿ I am a senior.
ಹಿಂಗಾಗಿ ಕ್ಲೇಮ್ ಮಾಡ್ತಾರೆ.
Claim ಮಾಡಿದ ತಪ್ಪೇನಿಲ್ಲ, ಮಾಡ್ತೀನಿ ಅಂದೆ. There nothing wrong in that. But ನನ್ನ ಪ್ರಕಾರ ಸಿದ್ದರಾಮಯ್ಯ ಕಂಟಿನ್ಯೂ ಆಗ್ತಾರೆ.